ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು ನಿಜವಾಗ್ಲೂ ನಾವೆಲ್ಲ ಅವ್ರ ಹಿಂದೆ ಸಪೋರ್ಟ್ ಕೊಡ್ತೀವಿ. ಏನಿವತ್ತು ರಾಜಕಾಲುವೆಗಳು ಮತ್ತು ಒತ್ತುವರಿ ಮಾಡಿರೋ ಎಲ್ಲ ಜಾಗಗಳು ಯಾರೇ ಇರಲಿ ಮುಲಾಜಿಲ್ಲದೆ ಅದನ್ನು ತೆರವುಗೊಳಿಸಿ ಸರ್ಕಾರಿ ಸ್ವತ್ತು ಅಂದರೆ ನಮ್ಮೆಲ್ಲ ಸಾರ್ವಜನಿಕರ ಸ್ವತ್ತನ್ನು ಉಳಿಸ್ಕೊಡ್ತೀವಿ ಅಂತ ಇದುವರೆಗೂ ಇತಿಹಾಸದಲ್ಲೇ ನಾನು ನಮ್ಮ ತಾಲೂಕಲ್ಲಿ ಯಾರೂ ಈ ಮಾತು ಹೇಳಿದ್ದನ್ನು ಕೇಳಿಲ್ಲ.
ನಾಳೆಯಿಂದ ನಾನು ಮತ್ತೆ ತಹಸೀಲ್ದಾರು ಮತ್ತೆ ನಮ್ಮ ಸಿ ಎಂ ಸಿ ಅಧ್ಯಕ್ಷರು ಯಾರು ಮುನ್ಸ್ ಸಾರಿ ಮುನ್ಸಿಪಾಲ್ಟಿ ಕಮಿಷನರು ಮತ್ತು ಎ ಡಿ ಎಲ್ ಆರ್ ಮತ್ತು ಪೊಲೀಸು ಈ MULBAGAL ತಾಲೂಕು ಸುತ್ತಮುತ್ತಿರ್ತಕ್ಕಂಥ ಕೆರೆಗಳು ಒತ್ತುವರಿ ಆಗಿರ್ತಕ್ಕಂಥ ಏನು ನಮಗೆ ಮಾಹಿತಿ ಬಂದಿದೆ. ನಾಳೆ ಇಂಡ್ಲಿಕೆರೆ ನಾಳೆ ಇಂಡ್ಲಿಕೆರೆಗೆ ಭೇಟಿ ಮಾಡ್ತಾ ಇದ್ದೀವಿ ವಿತ್ ಟೀಮ್ ಮುಖಾಂತರವಾಗಿ. ಎಲ್ಲ ಕೆರೆಗಳನ್ನ ಸುತ್ತಮುತ್ತಿರ್ತಕ್ಕಂಥ ಎಲ್ಲ ಕೆರೆಗಳನ್ನ ಒತ್ತುವರಿ ಮಾಡ್ತಕ್ಕಂಥದ್ದು ಹಾಗೂ ರಾಜಕಾಲುವೆಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮ ನಾವು ಒತ್ಕೊಂಡಿದ್ವಿ. ಖಂಡಿತವಾಗ್ಲೂ ಕೆಲವೇ ದಿನಗಳಲ್ಲಿ ನಾವು ನಾಗರಿಕರಿಗೆ ಏನು ನೀವು ಅಹವಾಲನ್ನು ನಾವು ಕೊಟ್ಟಿದ್ದೀರಿ, ಅದನ್ನು ನಾವು ಸ್ವೀಕಾರ ಮಾಡಿದ್ವಿ. ಕೆಲವೇ ದಿನಗಳಲ್ಲಿ ಅದಕ್ಕೆ ಉತ್ತರ ಕೊಡೋಕ್ಕೆ ನಾವು ಇಡೀ ತಂಡ ರೆಡಿಯಾಗಿದ್ದೀವಿ.
MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಇವತ್ತು ಇವತ್ತು ನಾನೊಂದು ವಿಡಿಯೋ ನೋಡಿದೆ, ಬಹಳ ಖುಷಿ ಆಯಿತು. ಇಷ್ಟು ದಿನಗಳಲ್ಲಿ ನಾನು ರಾಜ್ಯದಲ್ಲೇ ನಾನು ಬೇಕಾದರೆ ಕಂಪೇರ್ ಮಾಡ್ತೀನಿ ಈ ಒಂದು ವಿಷಯಕ್ಕೆ ನಾನು ನಿಜವಾಗ್ಲೂ ಹೆಮ್ಮೆ ಇದೆ. ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರು ನಿಜವಾಗ್ಲೂ ನಾವೆಲ್ಲ ಅವ್ರ ಹಿಂದೆ ಸಪೋರ್ಟ್ ಕೊಡ್ತೀವಿ. ಏನಿವತ್ತು ರಾಜಕಾಲುವೆಗಳು ಮತ್ತು ಒತ್ತುವರಿ ಮಾಡಿರೋ ಎಲ್ಲ ಜಾಗಗಳು ಯಾರೇ ಇರಲಿ ಮುಲಾಜಿಲ್ಲದೆ ಅದನ್ನು ತೆರವುಗೊಳಿಸಿ ಸರ್ಕಾರಿ ಸ್ವತ್ತು ಅಂದರೆ ನಮ್ಮೆಲ್ಲ ಸಾರ್ವಜನಿಕರ ಸ್ವತ್ತನ್ನು ಉಳಿಸ್ಕೊಡ್ತೀವಿ ಅಂತ ಇದುವರೆಗೂ ಇತಿಹಾಸದಲ್ಲೇ ನಾನು ನಮ್ಮ ತಾಲೂಕಲ್ಲಿ ಯಾರೂ ಈ ಮಾತು ಹೇಳಿದ್ದನ್ನು ಕೇಳಿಲ್ಲ. ಹೇಳಿದ ಮೇಲೆ ನಡ್ಸ್ಕೊಂಡ್ರೋ ನಡ್ಸ್ಕೊಂಡಿರೋದು ನಾನು ನೋಡಿರಲಿಲ್ಲ. ಇವತ್ತು ಇಂಥ ಒಂದು ವಿಷಯದಲ್ಲಿ ದೃಢವಾದಂಥ ನಿಲುವನ್ನು ತಗೊಂಡಿದ್ದಾರೆ ತಾಲೂಕಿನ ಎಲ್ಲ ನಮ್ಮ ನಾಗರಿಕ ವೇದಿಕೆಯ ಇಂದ ಎಲ್ಲ ನಮ್ಮ ತಾಲೂಕಿನ ಜನತೆ. ಇಂತಹ ಒಂದು ಒಳ್ಳೆ ಕೆಲಸಕ್ಕೆ ನಾವು ಅವ್ರ ಜೊತೆ ಇರ್ತೀವಿ. ಅವ್ರು ಇದೇ ರೀತಿ ಒಳ್ಳೆ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಹೇಳ್ತೀನಿ, ನಮ್ಮ ಬೆಂಬಲ ಅವ್ರಿಗಿದ್ದೇ ಇರುತ್ತೆ ಇಂಥ ಒಳ್ಳೆ ಕೆಲಸಗಳಲ್ಲಿ.